ಹಲೋ ಎವ್ರಿವನ್, ಏನಪ್ಪ ಈ ವ್ಲಾಗ್ ಅಂತ ನೋಡ್ತಿದ್ದೀರಾ? ನಿಮಗೆ ಗೊತ್ತಾಗುತ್ತೆ. ಹಾಗೆ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to my YouTube channel. ಇವರು ನೋಡಿದ ತಕ್ಷಣ ಯಾರು ಅಂತ ಗೊತ್ತಾಯಿತು ಅನ್ಕೋತೀನಿ. ಮೊನ್ನೆ ಮದುವೆ ಆಗಿದ್ದ ಜೋಡಿ. ಸೊ ಇವ್ರದ್ದು ಇವತ್ತು ಬೀಗರೂಟ ಇದು ಉಕ್ಕಡದಲ್ಲಿ ಇಟ್ಕೊಂಡಿದ್ರು. ಸೊ ಅಲ್ಲಿಗೆ ಹೋಗ್ತಾ ಇದೀವಿ, ಅದೇ ವ್ಲಾಗ್ ಇದು. ಗಂಡು ಹೆಣ್ಣು ನೋಡಿ welcome ಮಾಡ್ತಾ ಇದ್ದಾರೆ ಜನಗಳನ್ನ. ನೋಡಿ, ಫ್ರೆಂಡ್ಸ್ ಗ್ಯಾಂಗ್ ಎಲ್ಲ ಸೇರಿ welcome ಡ್ರಿಂಕ್ನ ಕೊಡ್ತಿದ್ದಾರೆ ಎಲ್ರಿಗೂ. ಹಾಗೆ ನಾನು ಕೂಡ ಈ ಥರ ರೆಡಿ ಆಗಿದೆ. ಯಾವ ಥರ ಕಾಣ್ತಿದ್ದೀನಿ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಎಲ್ಲರೂ ಬಂದಿದ್ದರು. ಊಟ ಟೈಮ್ ಅಂತೂ ಆಯಿತು. ಎಷ್ಟೆಲ್ಲ ವೆರೈಟೀಸ್ ಫುಡ್ ಮಾಡಿಸಿದ್ರು ಅಂತ ನಾನು ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ಬಾಯ್ಸ್ ಫ್ರೆಂಡ್ಸ್ ಗ್ಯಾಂಗ್ಗೆ ಸೂಪರ್ ಅನ್ಸುತ್ತೆ. ಏನಕ್ಕೆ ಅಂದರೆ ಹುಡುಗಿರಿಗೆ ಹುಡುಗಿರ್ ಕಂಡ್ರೆ ಆಗಲ್ಲ, ಎಣ್ಣೆ ಎಣ್ಣೆ ಶತ್ರು ಅಂತಾರೆ. ಆದರೆ ಈ ಹುಡುಗರ್ ಗ್ಯಾಂಗಲ್ಲಿ ಆ ಥರ ಇರಲ್ಲ. ಇವ್ರ ಫ್ರೆಂಡ್ಶಿಪ್ ಒಂಥರ ಟ್ರೂ ಫ್ರೆಂಡ್ಶಿಪ್ ಇದ್ದಂಗೆ. ಅವರೇ ಊಟಕ್ಕೆಲ್ಲ ಬಡಿಸಿ ಅವರೇ ಮ್ಯಾನೇಜ್ಮೆಂಟ್ನ ತೊಗೊಂಡಿದ್ರು. ಈಗ ಎಷ್ಟೆಲ್ಲ ವೆರೈಟಿ ಇದೆ ಅಂತ ತೋರಿಸುವ ಸಮಯ ಇದು. ವರ್ಕಿ ಸ್ವೀಟ್ ಅಂತ ನನ್ನ ಹಸ್ಬೆಂಡ್ನ ಫೇವ್ರೆಟ್ ಮೆನು ಇದು.
ಹೋಗಿ ಇವಾಗ.
ನನ್ನ ಮಗಳಂತೂ ತುಂಬಾ ಹಚ್ಕೊಂಬಿಟ್ಲು ಮದುವೆ ಹುಡುಗಿನ. ಅವರು ಕೂಡ ಅವಳ ಜೊತೆ ಫುಲ್ ಕ್ಲೋಸ್ ಆಗಿ ನೋಡಿ ಜನಗಳನ್ನ ಕರೆಯೋದು ಬಿಟ್ಟು ಮಗುನ ಎತ್ಕೊಂಡು ನಿಂತಿದ್ದಾರೆ ಮದುವೆ ಹುಡುಗಿ.
ಅವರೇ ನೋಡಿ ಮದ್ವೆ ಹುಡುಗಿ. ಏ, ಯಾರೇ ಕೊಟ್ರು ನಿನಗೆ? ನಮ್ಮತ್ತೆ ನಮ್ಮಮ್ಮ ಇಬ್ರು ಬಂದ್ರು ಇವಾಗ. ನೋಡಿ, ನಾನು ಈ ತರ ರೆಡಿ ಆಗಿದ್ದೀನಿ. ಏನು ಇಷ್ಟೊಂದು ಜೋರಾಗಿ ಮಳೆ ಬರ್ತೈತೆ. ನೀನೇನ್ ಮುಖನೇ ತೋರಿಸ್ತಿಲ್ಲ. ನಿಮಿಷ ಆಯ್ತು. ಹುಷಾರು. ಇವಾಗ ಹೊರಟ್ವಿ ನಾವು. ಇವಾಗ ಬಸ್ಸಲ್ಲಿ ಹೊರಡ್ತಾ ಇದ್ದೀವಿ. ಕಾರಲ್ಲಿ ಅವರೆಲ್ಲ ಬೇರೆ ಏನೋ ಕೆಲಸ ಮುಗಿಸ್ಕೊಂಡು ಬರ್ತಾರೆ ಒಟ್ಟಿಗೆ. ಇವಾಗ ಮುಗಿಸ್ಕೊಂಡು ಬಂದ್ವಿ ಮನೆಗೆ. ಬಸ್ಸು ಹೋಗ್ತಿದೆ ನೋಡಿ. ಹೋಗ್ಬೇಕಾದ್ರೆ ಕಾರು, ಬರ್ಬೇಕಾದ್ರೆ ಬಸ್. ಇವಾಗ ಬಂದು ಬಟ್ಟೆ ಎಲ್ಲ ಚೇಂಜ್ ಮಾಡಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಇವಾಗ. ನನ್ನ ವ್ಲಾಗ್ ಹೇಗಿತ್ತು, ಮದುವೆ ವ್ಲಾಗ್ ಹೇಗಿತ್ತು, ಇವತ್ತಿನ ವ್ಲಾಗ್ ಜಾಸ್ತಿ ಮಾಡೋಕ್ಕೋಗಲಿಲ್ಲ, ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡೋಣ ಅಥವಾ ಕಂಟಿನ್ಯೂ ಮಾಡೋಣ ಅಂತ ಯೋಚನೆ ಮಾಡಿಲ್ಲ. ಸೊ ಕಂಟಿನ್ಯೂ ಮಾಡಿದ್ರೆ ಇನ್ನು ಮುಂದೆ ಇರುತ್ತೆ ವೀಡಿಯೋ, ಇಲ್ಲ ಅಂದರೆ ಎಂಡ್ ಮಾಡ್ತೀನಿ. Thank you so much.